ಯಾದವ ಸಮಾಜದ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇದೇ ತಿಂಗಳು ಇಪ್ಪತ್ತೆರಡರಂದು ಜಾತಿ ಗಣತಿ ನಡೆಯುತ್ತದೆ. ನಮ್ಮ ಯಾದವ ಸಮಾಜದ ಗುರುಗಳಾದ ಶ್ರೀ ಯಾದವಾನಂದ ಮಹಾಸ್ವಾಮೀಜಿಗಳು ಜಾತಿ ಕಾಲಂನಲ್ಲಿ ಹಿಂದೂ ಗೊಲ್ಲ, ಉಪಜಾತಿ ಕಾಲಂನಲ್ಲಿ ಹಣಬರ, ಕೃಷ್ಣ ಗೊಲ್ಲ, ಗೊಲ್ಲ ಹಾಗೂ ಉಪಪಂಗಡಗಳ ಹೆಸರುಗಳನ್ನು ಬರೆಸಬೇಕೆಂದು ಶ್ರೀಮಠದ ಪ್ರಕಟಣೆ ಮತ್ತು ರಾಜ್ಯ ಯಾದವ ಸಂಘದ ಪ್ರಕಟಣೆ ಇದಾಗಿರುತ್ತದೆ ಎಂದು ತಿಳಿಸಿದ್ದಾರೆ. ಸಮಾಜದ ಯಾದವ ಬಂಧುಗಳು ಯಾವುದೇ ಗೊಂದಲಕ್ಕೆ ಒಳಗಾಗಬಾರದು. ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ಜಾತಿಯನ್ನು ಗೊಲ್ಲ ಎಂದು ಬರೆಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು. ಸ್ವಂತ ಯೋಚನೆ ಮಾಡಿ ಮಕ್ಕಳ ಭವಿಷ್ಯಕ್ಕಾಗಿ ಸ್ವಂತ ನಿರ್ಧಾರವನ್ನು ತೆಗೆದುಕೊಳ್ಳುವುದು ಬಹಳ ಅವಶ್ಯಕವಾಗಿದೆ. ನಮ್ಮಲ್ಲಿ ತಪ್ಪಾದ ಜಾತಿಗಳನ್ನು ಸರಿಪಡಿಸಿಕೊಳ್ಳಲು ಇದೊಂದು ಸುವರ್ಣ ಅವಕಾಶವಾಗಿರುತ್ತದೆ. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಯಾದವಾನಂದ ಸ್ವಾಮೀಜಿಯವರು ಬಾಗಲಕೋಟೆ ಜಿಲ್ಲೆ ಯಾದವ ಸಂಘದ ನೂತನ ಗೌರವ ಅಧ್ಯಕ್ಷರಾದ ಶ್ರೀ ಸತ್ಯಪ್ಪ ತಿಪ್ಪಣ್ಣ ಹಣಮರ್, ಅಧ್ಯಕ್ಷರಾದ ಸತ್ಯಪ್ಪ ಭೀಮಪ್ಪ ಹಣಮರ್, ಉಪಾಧ್ಯಕ್ಷರಾದ ಮಂಜುನಾಥ್ ವಾಸಪ್ಪ ಪೂಜಾರಿ ಮತ್ತು ಖಜಾಂಚಿಯವರಾದ ಬಸವರಾಜ್ ಹಣಬರ್ ಅವರನ್ನು ಆಶೀರ್ವಚನ ನೀಡಿ ಸನ್ಮಾನಿಸಿದರು. ಯಾದವ ಸಮಾಜದ ಎಲ್ಲ ಮುಖಂಡರು ಹಾಗೂ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾರ್ಯದರ್ಶಿ ಬಸವರಾಜ್, ಬಾಗಲಕೋಟೆ ಜಿಲ್ಲಾ ಯಾದವ ಗೊಲ್ಲ ಸಂಘ ಇವರು ಕೂಡ ಉಪಸ್ಥಿತರಿದ್ದರು. ವರದಿ ಬಿಎಂ ಬಿಸ್ನಾಳ್.
ಬಾಗಲಕೋಟೆ ಜಿಲ್ಲಾ ಸಮಸ್ತ ನಮ್ಮ ಸಮಾಜದ ಬಾಂಧವರಲ್ಲಿ ಮುಂಬರುವಂಥ ದಿನಾಂಕ ಜಾತಿ ಇಪ್ಪತ್ತೆರಡರಿಂದ ಬಾಗಲಕೋಟೆ ಜಿಲ್ಲೆಗೆ ಪ್ರವಾಸವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದ್ರ ಜೊತೆ ಜೊತೆಗೆ ಮುಂಬ ಮುಂದೆ ಬರುವಂತಹ ಜಾತಿ ಜನಗಣತಿಯಲ್ಲಿ ಎಲ್ಲರೂ ಕೂಡ ಗೊಲ್ಲ ಅಂತೇಳಿ ಬರೆಸ್ಬೇಕು ಮತ್ತು ಉಪಜಾತಿಯಲ್ಲಿ ಆಯಾ ಉಪ ಪಂಗಡದ ಹೆಸರುಗಳನ್ನು ಬರೆಸ್ಬೇಕು ಅಂತೇಳಿ ಈ ಮೂಲಕವಾಗಿ ಭಕ್ತರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಇದು ರಾಜ್ಯ ಸಂಘ ಮತ್ತು ಶ್ರೀಮಠದ ಪ್ರಕಟಣೆ ಇದಾಗಿದೆ.
ಕಟ್ ಮಾಡಿ.